ಜಗತ್ತು ಒಂದು ಮಾಯಾಲೋಕ. ಈ ಮಾಯಾಲೋಕದಲ್ಲಿ ಅದ್ಭುತ, ಅಚ್ಚರಿ, ಆಶ್ಚರ್ಯಗೊಳಿಸುವ ಅದೆಷ್ಟೋ ಜೀವ ಸಂಕುಲಗಳು ನೆಲೆಸಿವೆ. ಆ ಜೀವ ಸಂಕುಲಗಳಲ್ಲಿ ಒಂದು ದೈತ್ಯಾಕಾರವಾದ ಜೀವಿ. ಆ ಜೀವಿಯ ಭಾವಚಿತ್ರವನ್ನು ಈಗಾಗಲೇ ತಮ್ನೇಲ್ನಲ್ಲಿ ನೋಡಿದ್ದೀರಾ. ಅದನ್ನು ಹೊರತುಪಡಿಸಿ ಮತ್ತೇನು ಗೊತ್ತು ನಿಮಗೆ ಆ ಜೀವಿಯ ಬಗ್ಗೆ? ಅದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ವನ್ಯಯಾನಕ್ಕೆ ಸ್ವಾಗತ. ನಾವು ಶಾಲೆಯಲ್ಲಿ ಇರಬೇಕಾದ್ರೆ ಆಹಾರ ಸರಪಳಿಯ ಬಗ್ಗೆ ಕೇಳಿರ್ತೀವಿ. ನಮ್ಮ ಪ್ರಕಾರ ಆಹಾರ ಸರಪಳಿ ಅಂದರೆ ಹುಲ್ಲನ್ನು ಮಿಡತೆ, ಮಿಡತೆಯನ್ನು ಕಪ್ಪೆ, ಕಪ್ಪೆಯನ್ನು ಹಾವು, ಹಾವನ್ನು ಹದ್ದು ತಿನ್ನೋದು. ಆದರೆ ಇಲ್ಲಿ ಸಂಪೂರ್ಣ ಬದಲಾಗಿದೆ. ಹಾವನ್ನೇ ಕಪ್ಪೆ ತಿನ್ನೋದನ್ನು ಯಾವತ್ತಾದರೂ ಕೇಳಿದ್ದೀರಾ? ಹ್ಞೂ ಹ್ಞೂ ಇವಾಗ ಕೇಳ್ತೀರಾ ನೋಡಿ. ನಿಜ ಸ್ನೇಹಿತರೆ, ಈ ಕಪ್ಪೆ ಹಾವನ್ನೇ ನುಂಗುತ್ತದೆ. ಹಾವನ್ನು ನುಂಗೋ ಈ ಕಪ್ಪೆಯ ಹೆಸರೇ ಬುಲ್ ಫ್ರಾಗ್. ಇವುಗಳ ಚರ್ಮ ದನಗಳ ಚರ್ಮದ ಥರನೇ ದಪ್ಪ ಇರೋದಕ್ಕೆ ಇವುಗಳನ್ನು ದನ ಕಪ್ಪೆ ಅಥವಾ ಬುಲ್ ಫ್ರಾಗ್ ಅಂತ ಕರೀತಾರೆ. ಈ ಕಪ್ಪೆಗಳು ಸಾಮಾನ್ಯ ಕಪ್ಪೆಗಳಿಗಿಂತ ತುಂಬಾನೇ ದೊಡ್ಡದಾಗಿರುತ್ತವೆ. ಬೃಹದಾಕಾರದ ತಲೆ, ಎಡಬಿಡದೆ ತೀವ್ರ ನೋಟದಿಂದ ನೋಡುವ ಎರಡು ಕಣ್ಣುಗಳು ಮತ್ತು ದೊಡ್ಡದಾದ ಬಾಯಿ. ಇವುಗಳು ಸಾಮಾನ್ಯವಾಗಿ ಹಸಿರು ಮತ್ತು ಕಂದು ಮಿಶ್ರಿತ ಬಣ್ಣಗಳಿಂದ ತುಂಬಿರುತ್ತವೆ. ಹಳದಿ ಮತ್ತು ಕಪ್ಪು ಬಣ್ಣದ ಗೆರೆಗಳು ಇದರ ದೇಹದ ಮೇಲೆ ಕಂಡುಬರುತ್ತದೆ. ಇದರ ಚರ್ಮ ತುಂಬಾನೇ ಒರಟಾಗಿದ್ದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವ ಮೃದುತ್ವತೆ ಇದರಲ್ಲಿದೆ. ಸಾಮಾನ್ಯವಾಗಿ ಎಲ್ಲ ಪ್ರಾಣಿಗಳಲ್ಲಿ ನಾಲ್ಕು ಕೋಣೆಗಳಿಂದ ತುಂಬಿದ ಹೃದಯವನ್ನು ನಾವು ಕಾಣಬಹುದು. ಆದರೆ ಈ ಕಪ್ಪೆಗೆ ಕೇವಲ ಮೂರು ಕೋಣೆಗಳಿರುವ ವಿಶೇಷವಾದ ಹೃದಯವಿರುತ್ತದೆ. ಗಂಡು ಕಪ್ಪೆಗಳ ಚರ್ಮವು ತುಂಬಾನೇ ಗಟ್ಟಿ ಮತ್ತು ದೊಡ್ಡದಾಗಿ ಶಬ್ದ ಮಾಡುವಂತಹ ಗಂಟಲನ್ನು ಹೊಂದಿರುತ್ತವೆ. ಹೆಣ್ಣು ಕಪ್ಪೆಯು ಗಂಡಿಗಿಂತ ದೇಹಾಕಾರದಲ್ಲಿ ಚಿಕ್ಕದಾಗಿರುತ್ತದೆ. ಆದರೆ ಮೊಟ್ಟೆ ಇಡಲು ದೊಡ್ಡದಾದ ಹೊಟ್ಟೆಯನ್ನು ಹೊಂದಿರುತ್ತದೆ. ಇವುಗಳು ಸಂಪೂರ್ಣ ಮಾಂಸಾಹಾರಿಯಾಗಿದ್ದು ಹುಳಗಳನ್ನು, ಕೀಟಗಳನ್ನು, ಸಣ್ಣ ಪುಟ್ಟ ಹಕ್ಕಿಗಳ ಮರಿಗಳನ್ನು, ಕೆಲವೊಮ್ಮೆ ಹಲ್ಲಿಗಳನ್ನು ತಿನ್ನುತ್ತವೆ. ಅಷ್ಟೇ ಅಲ್ಲ, ಸಿಕ್ಕ ಮೀನುಗಳನ್ನು ಕೂಡ ತಿನ್ನುತ್ತವೆ. ಇಷ್ಟೇ ಆಗಿದ್ದರೆ ಇದು ಅಷ್ಟೊಂದು ಹೆಸರು ಮಾಡುತ್ತಿರಲಿಲ್ಲ. ಹಸಿವು ಅನ್ನೋದು ಎಂತಹ ನರಕವನ್ನು ತೋರಿಸುತ್ತದೆ ಅಂದರೆ, ಇದು ತೀವ್ರವಾದ ಹಸಿವಿನಿಂದ ಇದ್ದಾಗ ಸಿಕ್ಕ ಹಾವುಗಳನ್ನು ಕೂಡ ತಿನ್ನುತ್ತದೆ.
ನಿಜಕ್ಕೂ ಈ ಜಗತ್ತು ಅದೆಷ್ಟು ಮಾಯಾವಿ ಅಲ್ಲವಾ? ಕೆಲವೊಂದು ವಿಷಯಗಳನ್ನು ಕೇಳಿದಾಗ ನಿಜಕ್ಕೂ ಅಚ್ಚರಿ ಆಶ್ಚರ್ಯವೆನಿಸುತ್ತದೆ. ಸ್ನೇಹಿತರೆ, ಈ ಕಪ್ಪೆಗಳು ಮಳೆಗಾಲದ ಆರಂಭದಲ್ಲಿ ಮೊಟ್ಟೆಗಳನ್ನು ಇಡುತ್ತವೆ. ಮಳೆ ಬಿದ್ದು ನಿಂತ ನೀರಿನಲ್ಲಿ ಈ ಕಪ್ಪೆಗಳು ಮೊಟ್ಟೆಗಳನ್ನು ಇಡುತ್ತವೆ. ಗಂಡು ಕಪ್ಪೆಯು ದನದಂತೆ ದೊಡ್ಡದಾಗಿ ಶಬ್ದ ಮಾಡಿ ಹೆಣ್ಣು ಕಪ್ಪೆಯನ್ನು ಆಕರ್ಷಿಸುತ್ತದೆ. ಹೆಣ್ಣು ಕಪ್ಪೆಯು ಏನಿಲ್ಲವೆಂದರೂ ಸರಿಸುಮಾರು ಮೂರರಿಂದ ನಾಲ್ಕು ಸಾವಿರ ಮೊಟ್ಟೆಗಳನ್ನು ಒಮ್ಮೆಲೆ ಇಡುತ್ತದೆ. ಮೊಟ್ಟೆ ಇಟ್ಟ ಕೆಲವೇ ದಿನಗಳಲ್ಲಿ ಮರಿ ಮೊಟ್ಟೆಯನ್ನು ಒಡೆದು ಹೊರಬರುತ್ತದೆ. ತಿಂಗಳಾಗುವುದರೊಳಗೆ ಎಲ್ಲ ಮರಿಗಳು ಬೆಳೆದು ನಿಂತಿರುತ್ತವೆ. ಸ್ನೇಹಿತರೆ, ಇವುಗಳು ಮಾತ್ರ ಹಾವುಗಳನ್ನು ತಿನ್ನೋದಿಲ್ಲ. ದೊಡ್ಡದಾದ ಹಾವುಗಳು ಇವುಗಳನ್ನು ತಿನ್ನುತ್ತವೆ. ಆದರೆ ಇವುಗಳು ಅವುಗಳಿಂದ ತಪ್ಪಿಸಿಕೊಳ್ಳಲು ಕೆಲವೊಂದು ತಂತ್ರಗಳನ್ನು ಬಳಸುತ್ತವೆ. ಇವುಗಳ ಚರ್ಮ ತುಂಬಾನೇ ದಪ್ಪ. ಅಷ್ಟು ಸುಲಭವಾಗಿ ಇವುಗಳನ್ನು ಹಿಡಿದು ಹಾವುಗಳಿಗೆ ನುಂಗಲಾಗದು. ಕೆಲವೊಮ್ಮೆ ಹಿಡಿದು ನುಂಗಿದರೂ ತಕ್ಷಣವೇ ಹೊರಹಾಕಿ ಬಿಡುತ್ತವೆ. ಆದರೆ ಇವುಗಳನ್ನು ಹಾವುಗಳು ಹಿಡಿಯಲು ಬಂದಾಗ ಇವುಗಳು ತಮ್ಮ ಮೂತ್ರದಿಂದ ಅವುಗಳನ್ನು ವಿಚಲಿತಗೊಳಿಸಿಬಿಡುತ್ತವೆ. ಹಾವು ಹಿಡಿಯುವ ಸಂದರ್ಭದಲ್ಲಿ ಇವುಗಳು ತಮ್ಮ ಮೂತ್ರವನ್ನು ಅದರ ಮುಖದ ಮೇಲೆ ಸಿಂಪಡಿಸಿಬಿಡುತ್ತವೆ. ಅದರಲ್ಲಿದ್ದ ರಾಸಾಯನಿಕಗಳಿಂದ ಅವುಗಳು ನಿಜಕ್ಕೂ ವಿಚಲಿತಗೊಳ್ಳುತ್ತವೆ.
ಸ್ನೇಹಿತರೆ, ಇಲ್ಲಿಯವರೆಗೂ ನಾನು ಹೇಳಿದ್ದು ಸೌತ್ ಆಫ್ರಿಕಾದಲ್ಲಿ ಕಂಡುಬರುವ ಬುಲ್ ಫ್ರಾಗ್ಗಳ ಬಗ್ಗೆ. ಇದನ್ನು ಹೊರತುಪಡಿಸಿ ಬೇರೆ ಜಾತಿಯ ಕಪ್ಪೆಗಳಿಗೂ ಸಹ ಬುಲ್ ಫ್ರಾಗ್ ಅಂತ ಕರೀತಾರೆ. ಉದಾಹರಣೆಗೆ ನಮ್ಮ ಇಂಡಿಯಾದಲ್ಲಿ ಕಂಡುಬರುವ ಒಂದು ಜಾತಿಯ ಕಪ್ಪೆಯಾದ ಹಾಪ್ಲೋಬ್ಯಾಟ್ರಾಕಸ್ ಎಂಬ ಕಪ್ಪೆಗೂ ಸಹ ಇಂಡಿಯನ್ ಬುಲ್ ಫ್ರಾಗ್ ಅಂತ ಕರೀತಾರೆ. ಈ ಆಫ್ರಿಕನ್ ಬುಲ್ ಫ್ರಾಗ್ಗಳು ಸಾಮಾನ್ಯ ಪ್ರಾಣಿಗಳಂತೆ ಹೆಚ್ಚು ಕಾಲ ಸಕ್ರಿಯವಾಗಿರುವುದಿಲ್ಲ, ಅಂದರೆ ಆಕ್ಟಿವ್ ಆಗಿರುವುದಿಲ್ಲ. ಇವುಗಳು ಬೇಟೆಯಾಡದ ಸಮಯದಲ್ಲಿ ದೀರ್ಘಕಾಲವಾಗಿ ಮಣ್ಣಿನಲ್ಲಿ ಅಡಗಿ ಹೆಚ್ಚಾಗಿ ನಿದ್ರಿಸುತ್ತವೆ. ಈ ಆಫ್ರಿಕನ್ ಬುಲ್ ಫ್ರಾಗ್ಗಳು ಸಾಮಾನ್ಯವಾಗಿ ಇಪ್ಪತ್ತು ವರ್ಷಗಳ ಕಾಲ ಬದುಕುತ್ತವೆ. ಕೆಲವೊಮ್ಮೆ ನಲವತ್ತು ವರ್ಷಗಳ ಕಾಲ ಬದುಕಿರುವ ಆಫ್ರಿಕನ್ ಬುಲ್ ಫ್ರಾಗ್ಗಳು ಕಂಡುಬರುತ್ತವೆ. ಸ್ನೇಹಿತರೆ, ಇದಾಗಿತ್ತು ಈ ರಣಬೇಟೆಗಾರನ ಕೆಲವೊಂದು ರೋಚಕ ವಿಷಯಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವನ್ಯಯಾನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.